ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ರ ಕೆಲಸ ಕಾರ್ಯಗಳಿಗೆ ಬಹುಪರಾಕೆಂದ ಕುಚುಕು ಗೆಳೆಯ ವಿನಯ್ ಕುಲಕರ್ಣಿ. ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲರ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ dharwad ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ Karnataka ಸರ್ಕಾರದ ಒಳಚರಂಡಿ ನಿಗಮ ಮಂಡಳಿಯ ಅಧ್ಯಕ್ಷರು ಆಗಿರುವ ವಿನಯ್ ಕುಲಕರ್ಣಿ ಅವರು ಪ್ರಶಂಸೆ ವ್ಯಕ್ತಪಡಿಸಿ ಬಹುಪರಾಕ್ ಎಂದಿದ್ದಾರೆ.
ಕೂಡ ಹೇಳಕ್ ಇಷ್ಟಪಡ್ತೇನೆ.
ಸಂಪುಟ ವಿಸ್ತರಣೆ ಆದರೆ ತಾವು ಸಹ ಸಚಿವ ರೇಸಲ್ಲಿ ಏನಾರಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ನಾನು ನಾನು ಈ ಬಾರಿಗೆ ವಿಸ್ತರಣೆ ಆದ್ರೆ ನಾ ಈ ಸಲ ಮಂತ್ರಿ ಆಗಿ ಹಾಕೇನಿ.
ನಿಮ್ಮ ಕುಚುಕು ಗೆಳೆಯ ಆ, ವಿಶೇಷವಾಗಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ಶಾಸಕರಾಗಿದ್ದಾರೆ. ಆ, ನಿರೀಕ್ಷೆಯಂತೆ ತಾವು ಸಹ ಸಹ ಬೆಂಬಲ ಕೊಟ್ಟಿದ್ರಿ. ವಿಶೇಷವಾಗಿ ಅವ್ರಿಗೆ ಏನು ಹೇಳಿಕ್ ಬಯಸ್ತೀರಾ ಸರ್? ವಿಶೇಷ ಆ, ಸಾಕಷ್ಟು ಕೆಲಸ ಕಾರ್ಯಗಳಿಗೆ ಏನೋ ಸಜೆಷನ್ ಕೊಡ್ತೀರಾ?
ಏನ ಅವೆಲ್ಲ ಈಗಾಗಲೇ ಒಳ್ಳೆ ಕೆಲಸ ಮಾಡಕತ್ತಾರ.
ಮಾರ್ಗದರ್ಶನ? ಹಾ.
ನನಗನ್ಸೋ ಮಟ್ಟಿಗೆ ಈ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ರು ಎಮ್ ಎಲ್ ಎ ಆದ ನಂತರ ಸಾಕಷ್ಟು ಅಭಿವೃದ್ಧಿಗಳಾಗ್ಯಾವ.
ಹಾಂ ಸರ್.
ಯಾಕಂದ್ರ ಈ ಭಾಗದ ನಮ್ಮ ಪಿ ಡಬ್ಲ್ಯೂ ಡಿ ಸಚಿವರಂತ ಸತೀಶ್ ಜಾರಕಿಹೊಳಿ ಕೂಡ ಎಲ್ಲ ಈ ಭಾಗದ ಶಾಸಕರುಗಳಿಗೆ ಸಾಕಷ್ಟು ಸಪೋರ್ಟ್ ಮಾಡಿ ಹಲವಾರು ರಸ್ತೆಗಳನ್ನಾಗ್ಲಿ, ಆಮೇಲೆ ಸ್ಕೂಲ್ ಬಿಲ್ಡಿಂಗ್ಗಳಾಗ್ಲಿ, ಆಮೇಲೆ ಸಮುದಾಯ ಭವನಗಳನ್ನಾಗ್ಲಿ ಸಾಕಷ್ಟು ಪ್ರಮಾಣದ ಕೊಟ್ಟಾರ. ದೊಡ್ಡ ದೊಡ್ಡ ಕೆಲಸಕ್ಕೆ ನಾ ಕೂಡ ಅವ್ರ ಜೊತೆ ಪೂಜೆಗೆ ಹೋಗಿದ್ದೆ. ಕೆಲಸ ಪ್ರಾರಂಭ ಆಗುವಂತ ಟೈಮಲ್ಲಿ, ಚಾಲನೆ ಕೊಡುವಂತ ಟೈಮಲ್ಲಿ ಭಾಳ ಒಳ್ಳೊಳ್ಳೆ ಕೆಲಸಗಳನ್ನ ಈ ಸಲ ಕಿತ್ತೂರು ಶಹರದಲ್ಲಿ ಕೂಡ ಸಾಕಷ್ಟು ಒಳ್ಳೊಳ್ಳೆ ದೊಡ್ಡ ದೊಡ್ಡ ರಸ್ತೆಗಳನ್ನು ಮಾಡುವಂತ ಕೆಲಸ ಈ ಬಾರಿಗೆ ಆಗ್ಯಾವು. ಆ, ಪ್ರಥಮ ಬಾರಿಗೆ ಆರ್ಸಿ ಬಂದಾರ. ಬಟ್ ಅವ್ರಿಗೆ ಅನುಭವ ಇತ್ತು. ಯಾಕಂದ್ರೆ ಹಿಂದೆ ಅವ್ರು ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ರು. ಆಮ್ಯಾಗ ಹಿಂದೆ ಹಿಂದಿನ ಶಾಸಕರಿದ್ದಂಥವ್ರ ಜೊತೆ ಸಾಕಷ್ಟು ಒಡನಾಟದಿಂದ ಕೆಲಸ ಮಾಡ್ಕೊತ ಬಂದಿದ್ರು. ಹಂಗಾಗಿ ಅವ್ರ ಅನುಭವ ಇದೆ, ಒಳ್ಳೆ ಕೆಲಸ ಮಾಡಕತ್ತಾರ.
ಇವಿಷ್ಟು ಪ್ರೇಕ್ಷಕರಿಗೆ ಗೊತ್ತಾಯ್ತಲ್ಲ, ಮಾನ್ಯ ಗೌರವಾನ್ವಿತ ಶಾಸಕರು ಹಾಗೂ ಒಳ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ವಿನಯ್ ಕುಲಕರ್ಣಿ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.